ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಹಿಲಾಗ್ ಚಾನಲ್ಗೆ ಸ್ವಾಗತ. ಇಂದು ನಾವು ವೀಕ್ಷಿಸುತ್ತಿರುವ ಸ್ಥಳ ಕನಕಗಿರಿ. ಇದು ಮುಂಚೆ ರಾಯಚೂರು ಜಿಲ್ಲೆಗೆ ಸೇರಿತ್ತು, ಈಗ ಕೊಪ್ಪಳ ಜಿಲ್ಲೆಗೆ ಸೇರಿದೆ. ಈ ಕನಕಗಿರಿಯನ್ನು ನಾವು ಕರ್ನಾಟಕದ ತಿರುಪತಿ ಅಂತಲೂ ಸಹ ಕರಿತೀವಿ, ಅದೆಲ್ಲ ತಮಗೆ ಗೊತ್ತು. ಸೊ ಈ ಕನಕಗಿರಿಯಲ್ಲಿ ಎಲ್ಲರೂ ಬಂದು ಕನಕಾಚಲ ದೇವಸ್ಥಾನವನ್ನು ನೋಡ್ತಾರೆ. ಆದರೆ ತಮ್ಮೆಲ್ಲರಿಗೂ ಗೊತ್ತಿರದ ಮತ್ತು ಎಲೆಮರೆ ಕಾಯಿಯಂತಿರುವ ಇನ್ನೊಂದು ಪ್ರೇಕ್ಷಣೀಯ ಸ್ಥಳ ಇಲ್ಲಿದೆ. ಅದು ಐತಿಹಾಸಿಕ ಸ್ಥಳ ಅಂತಲೂ ಹೇಳ್ಬೋದು. ಯಾಕಂದರೆ ಈ ಒಂದು ಸ್ಥಳದ ಇತಿಹಾಸವು ವಿಜಯನಗರ ಕಾಲಕ್ಕೆ ಸೇರಿದಂತ ಸೇರಿದ್ದಾಗಿದೆ. ಈಗ ನಾವು ನೋಡ್ತಾ ಇದ್ದೀವಲ್ಲ, ಈಗ ನಾವು ನೋಡ್ತಾ ಇರ್ತಕ್ಕಂಥ ಬಾವಿ ಅಥವಾ ಈಜುಕೊಳ ಇದು ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯ ಕಾಲಕ್ಕೆ ಸೇರಿದ್ದು. ಆ ಕಾಲದಲ್ಲಿ ವೆಂಕಟಪ್ಪ ಎಂಬುವವರು ಈ ಈಜುಕೊಳದ ಒಂದು ನಿರ್ಮಾಣವನ್ನು ಮಾಡ್ತಾರೆ. ಇಲ್ಲಿನ ಸ್ಥಳೀಯರೆಲ್ಲರೂ ಇದನ್ನು ವೆಂಕಟಪ್ಪ ಬಾವಿ ಅಂತಲೇ ಕರೀತಾರೆ ಗೆಳೆಯರೆ. ನೋಡ್ತಾ ಇದ್ದೀರಲ್ಲ, ಆ ನಾವು ಹಂಪಿಲಿ ನೋಡಿದ್ದೀವಲ್ಲ ರಾಣಿಯರ ಸ್ನಾನಗೃಹ ಹೇಗಿದೆ ಅಂತ, ಅದಕ್ಕಿಂತಲೂ ತುಂಬ ವಿಭಿನ್ನವಾಗಿ ಹಾಗೂ ವಿಶಾಲವಾಗಿ ಕೆತ್ತನೆ ಮಾಡಿದ್ದಾರೆ. ಗಾರೆ ಕೆಲಸದಿಂದ ಮಾಡಿದ್ದಾರೆ, ಕಲ್ಲುಗಳನ್ನು ಜೋಡಿಸಿ ಗಾರೆ ಒಂದು ಸಹಾಯದಿಂದ ಈ ಇಡೀ ಭವ್ಯವಾದ ಒಂದು ಈಜುಕೊಳ ಅಥವಾ ಈ ಬಾವಿಯನ್ನು ನಿರ್ಮಾಣ ಮಾಡಿದ್ದಾರೆ. ಇದು ನೆಲಸ್ತರದಿಂದ ಕೆಳಗಿನ ಅಂತಸ್ತಿನಲ್ಲಿದೆ ಸ್ನೇಹಿತರೆ. ಇದು ಮೇಲ್ನೋಟಕ್ಕೆ ನಾವು ದೂರದಿಂದ ನೋಡಿದರೆ ಬಾವಿ ಇರುವುದು ನಮಗೆ ಗೊತ್ತೇ ಆಗುವುದಿಲ್ಲ. ಸಮೀಪ ಬಂದಾಗ ಮಾತ್ರ ನಾವು ಇದರ ದರ್ಶನ ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಾನು ಆಗಲೇ ಹೇಳಿದಂತೆ ಇದನ್ನು ಎಲೆಮರೆಕಾಯಿ ಅಂತ ಕರೆದೆ. ಈ ಎಲೆಮರೆಕಾಯಿಯನ್ನು ನಾವು, ನೀವು ಹಾಗೂ ಕರ್ನಾಟಕ ಸರ್ಕಾರ ಗುರುತಿಸಿ ಒಂದು ಐತಿಹಾಸಿಕ ಸ್ಥಳವನ್ನಾಗಿ ಇಲ್ಲಿನ ಒಂದು ಸ್ವಚ್ಛತೆಯನ್ನು ಕಾಪಾಡಿ ಇಲ್ಲೊಂದು ಸಿಬ್ಬಂದಿ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿದರೆ, ಒಂದು ಸಿಬ್ಬಂದಿಯನ್ನು ನಿಯೋಜನೆ ಮಾಡಿದರೆ ಇಲ್ಲಿ ಒಂದು ಈ ಸ್ಥಳದ ಒಂದು ಅಭಿವೃದ್ಧಿ ಆಗೋಕ್ಕೆ ಯಾವುದೇ ಒಂದು ತೊಂದರೆ ಆಗೋದಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಈಗ ನಾವು ನೋಡ್ತೀವಿ, ಈಗ ಹೋಗ್ತಾ ಇದ್ದೀವಿ ನಾವು ಈ ವೆಂಕಟಪ್ಪ ಬಾವಿಯ ಒಳಗಡೆ ನಾವು ಹೋಗ್ತಾ ಇದ್ದೀವಲ್ಲ, ನೋಡ್ತಾ ಇದ್ದೀವಲ್ಲ, ಇಲ್ಲಿ ಎಷ್ಟೊಂದು ಕಸದ ರಾಶಿ ಇದೆ, ಎಷ್ಟೊಂದು ಮಲಿನತೆ ಮಾಡಿದ್ದಾರೆ, ಸ್ವಚ್ಛವಾಗಿ ಇಟ್ಕೊಂಡಿಲ್ಲ ಈ ಜಾಗವನ್ನು. ಅದೇನೋ ಅಂತಾರಲ್ಲ, ಇದ್ದೂರಿಗೆ ಇಡ್ಲಿ ಬೇವೂರಿಗೆ ಬೆಲ್ಲ ಅಂತ ಹೇಳ್ತಾರಲ್ಲ ಸ್ನೇಹಿತರೆ, ಹಾಗಾಗಿದೆ ಇಲ್ಲಿ ನಮ್ಮ ಐತಿಹಾಸಿಕ ಸ್ಥಳಗಳ ಒಂದು ಪರಿಸ್ಥಿತಿ. ನಮ್ಮಲ್ಲಿರ್ತಕ್ಕಂಥ ಒಂದು ಐತಿಹಾಸಿಕ ಹಿನ್ನೆಲೆ ಇರುವ ಅನೇಕ ಅದ್ಭುತವಾದ ಕಟ್ಟಡಗಳನ್ನು ನಾವು ಸ್ವಚ್ಛವಾಗಿ ಇಟ್ಕೊಳ್ಳದೆ, ಅದರ ಮಹತ್ವವನ್ನು ನಾವು ತಿಳ್ಕೊಳ್ಳದೆ, ಮುಂದಿನವ್ರಿಗೂ ಸಹ ಮುಂದಿನ ತಲೆಮಾರಿನವ್ರಿಗೂ ಸಹ ತಿಳಿಸದೆ ನಾವು ಹೀಗೆ ತಾತ್ಸಾರವಾಗಿದ್ದ ಕಾರಣ ಇದು ಈ ವೆಂಕಟಪ್ಪ ಬಾವಿ ಸಹ ಸ್ವಚ್ಛವಾಗಿಲ್ಲ. ಎಲ್ಲೆಂದರಲ್ಲಿ ಕಸದ ರಾಶಿಗಳು, ಪ್ಲಾಸ್ಟಿಕ್ ಕವರ್ಗಳು ಬಿದ್ದಿದ್ದಾವೆ. ಹಾಗೂ ಇನ್ನೊಂದು ಮಾತೇನೆಂದರೆ, ಕನಕಗಿರಿಯಲ್ಲಿ ಇಂಥದ್ದೊಂದು ದೊಡ್ಡ ಒಂದು ಬಾವಿ, ವಿಜಯನಗರ ಕಾಲಕ್ಕೆ ಸೇರಿದ್ದ ಒಂದು ವೆಂಕಟಪ್ಪ ಬಾವಿ ಇದೆ ಅನ್ನೋದು ಸಹ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಸ್ನೇಹಿತರೆ. ನನಗೂ ಗೊತ್ತಿರಲಿಲ್ಲ. ನಾನು ಹಾಗೆ ನೋಡ್ತಾ ನನಗೇನು ಅನ್ನಿಸ್ತು, ಕನಕಗಿರಿ ಅಂದರೆ ಒಂದು ಐತಿಹಾಸಿಕ ಸ್ಥಳ ಅಲ್ವಾ, ನಾವು ಇತಿಹಾಸದ ಪುಸ್ತಕದಲ್ಲಿ ಕನಕಗಿರಿ ಅನ್ನೋ ಹೆಸರು ಬಂದು ಹೋಗಿದೆ ಅಲ್ಲ, ನಾವು ಹೈಸ್ಕೂಲಲ್ಲಿ ಓದ್ತಾ ಇರಬೇಕಾದ್ರೆ, ಸೊ ಇಲ್ಲೇನಾದರೂ ಇರಬೇಕಲ್ಲ ಅಂತ ನಾನು ಊರಿನವ್ರನ್ನ ಕೇಳಿ ಹುಡುಕಾಡ್ತಿರ್ಬೇಕಾದ್ರೆ ಈ ವೆಂಕಟಪ್ಪ ಬಾವಿ ಬಗ್ಗೆ ಹೇಳಿದ್ದರು ಸ್ನೇಹಿತರೆ. ಹಾಗಾಗಿ ನಾನು ಈ ಬಾವಿನ ಹುಡ್ಕೊತ ಬಂದೆ. ಆವಾಗ ನನಗಿದು ಕಣ್ ಕಣ್ಣಿಗೆ ಬಿತ್ತು. ಆದರೆ ಇಷ್ಟು ಒಂದು ದೊಡ್ಡದಾದ ಒಂದು ರಚನೆ, ಭವ್ಯವಾದ ಒಂದು ಕಟ್ಟಡ ಯಾರ ಕಣ್ಣಿಗೂ ಕಾಣದೆ ಎಲೆಮರೆಕಾಯಿಯಂತೆ ಉಳಿದಿರುವುದು ಶೋಚನೀಯ ಸಂಗತಿ. ಯಾಕಂದರೆ ಆ ಕಾಲದಲ್ಲಿ, ಅಂದರೆ ವಿಜಯನಗರ ಕಾಲದಲ್ಲಿ ಅಷ್ಟೊಂದು ಬುದ್ಧಿಮತ್ತೆಯನ್ನು ಉಪಯೋಗಿಸಿ ಇವರು ಇಷ್ಟೊಂದು ವಿಶಾಲವಾಗಿ ಕೆತ್ತನೆ ಮಾಡಿದ್ದಾರೆ ಹಾಗೂ ತುಂಬ ಸೂಕ್ಷ್ಮವಾಗಿ ಕೆತ್ತನೆ ಮಾಡಿದ್ದಾರೆ. ಇಲ್ಲಿನ ಇನ್ನೊಂದು ವಿಶೇಷವೇನೆಂದರೆ ಇಲ್ಲಿ ಕಲ್ಲ ಕಲ್ಲಿನಲ್ಲಿ ಸಂಗೀತ ಸ್ವರಗಳ ಒಂದು ನಾದ ಬರುವ ಕಲ್ಲುಗಳು ಸಹ ಇದ್ದಾವೆ ಸ್ನೇಹಿತರೆ. ಇಲ್ಲಿನ ಕಂಬಗಳ ಕಲ್ಲಿನಲ್ಲಿ ಇಲ್ಲಿ ನಾವು ನೋಡ್ತಾ ಇರೋದು ನಾಗರಾಜನ ಒಂದು ಕೆತ್ತನೆ ಹಾಗೂ ಪಕ್ಕದಲ್ಲಿ ತಾಂಡವವಾಡುತ್ತಿರುವ ಶಿವನ ಒಂದು ಕೆತ್ತನೆ. ಇದು ಬಾದಾಮಿ ಚಾಲುಕ್ಯರ ಕಾಲದ ಕಟ್ಟಡಗಳಲ್ಲಿ ಕಂಡುಬರುತ್ತದೆ. ಇದು ಶಿವನ ಒಂದು ಕೆತ್ತನೆ, ಶಿವನು ನರ್ತ ನರ್ತನೆ ಮಾಡುತ್ತಿರುವ ಒಂದು ಕೆತ್ತನೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ಸೂಕ್ಷ್ಮವಾಗಿ ಕೆತ್ತನೆ ಮಾಡಿದ್ದಾರೆ ಕಲ್ಲುಗಳನ್ನು ಸಹ ಅಂತ. ಇದು ಬರೀ ಬಾವಿ ಅಥವಾ ಈಜುಕೊಳ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಒಬ್ಬ ಕಲೆಗಾರನ, ಒಬ್ಬ ಶಿಲ್ಪಿಯ ಕ ಒಂದು ನೈಪುಣ್ಯತೆಯನ್ನು ಎತ್ತಿ ಇಡುವ ಒಂದು ಪ್ರತಿಬಿಂಬ ಅಂತಾನೆ ಹೇಳಿದರೆ ತಪ್ಪಾಗಲ್ಲ ಗೆಳೆಯರೇ. ನೋಡ್ತಿದ್ದೀರಲ್ಲ ಎಷ್ಟು ಸೂಕ್ಷ್ಮವಾಗಿ ಕೆತ್ತನೆ ಮಾಡಿದ್ದಾರೆ. ನಿಜವಾಗ್ಲೂ ನೀವು ಒಂದ್ಸಲ ಇಲ್ಲಿ ಬನ್ನಿ, ಭೇಟಿ ಕೊಡಿ. ಇಲ್ಲಿಯ ಒಂದು ಕಂಬಗಳಲ್ಲಿ ಸಂಗೀತದ ಒಂದು ನಾದನು ಹೊರಹೊಮ್ಮುತ್ತೆ. ಒಂದೊಂದು ಕಲ್ಲಿನ ಕಂಬಗಳಲ್ಲಿ ಸಹ ನಾವು ಈ ಹಿಂದೆ ನೋಡಿದಂತೆ ವಿಟ್ ವಿಠಲ ದೇವಾಲಯ ನೋಡಿದ್ವಲ್ಲ, ವಿಜಯ ವಿಠಲ ದೇವಸ್ಥಾನ ಹಂಪಿಯಲ್ಲಿ, ಅದೇ ರೀತಿಯ ಒಂದು ಸುಸ್ವರ ಸುನಾದ ಬರುತ್ತೆ ಇಲ್ಲಿಯ ಒಂದು ಕಂಬಗಳಲ್ಲೂ ಸಹ. ಬಂದು ಇಲ್ಲಿ ಒಂದ್ಸಲ ಭೇಟಿ ಕೊಡಿ, ಆ ನಾದವನ್ನು ಸಹ ನೀವು ಕೇಳಿ, ಮುಂದಿನ ಪರಂಪರೆಗೂ ಸಹ ತಿಳಿಸಿ, ಹೆಚ್ಚು ಹೆಚ್ಚು ಜನರಿಗೆ ಈ ಜಾಗ ಇರುವ ಬಗ್ಗೆ ಮಾಹಿತಿ ಕೊಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಸರ್ಕಾರದ ಯಾವುದೇ ಅಧಿಕಾರಿಗಳು ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಈ ಸ್ಥಳದ ಒಂದು ಸ್ವಚ್ಛತೆಯನ್ನು ಕಾಪಾಡಿ, ಒಬ್ಬ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿ ಇದನ್ನು ಸ್ಮಾರಕವನ್ನಾಗಿ ಮಾಡಿ ರಕ್ಷಿಸಬೇಕಂತೇಳಿ ನಾನು ಕೇಳ್ಕೊತಿದ್ದೀನಿ. ಇಲ್ಲಿಗೆ ನಾನು ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಪ್ರೋತ್ಸಾಹ ನೀಡ್ತಾ ಇರಿ. ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ನನಗೆ ತುಂಬ ಅಗತ್ಯ. ಸೊ ಮುಂದಿನ ಒಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ ತಮ್ಮೆಲ್ಲರಿಗೂ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.